ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆತ್ಮಗಳನ್ನು, ಅದರಲ್ಲಿ ವಿಶೇಷವಾಗಿ ದೇಹದಲ್ಲಿ ಇರ್ತಕ್ಕಂಥ ಆತ್ಮಗಳನ್ನು ಸೋಲಿಸಬಹುದಾ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದೇನಪ್ಪ ಸೋಲು ಗೆಲುವು, ಇದೇನು ಆಟನಾ? ಆತ್ಮಗಳನ್ನು ಸೋಲಿಸ್ತಕ್ಕಂಥದ್ದು ಕೂಡ ಇದೆಯಾ? ಯಾವ ಪರಿಹಾರ ಎಂಬತಕ್ಕಂಥ ಕಾರ್ಯವನ್ನು ನೀವು ಮಾಡ್ಕೋತೀರಾ? ದೇಹದಲ್ಲಿನ ಆತ್ಮಗಳ ಸಮಸ್ಯೆಗೆ ಹಲವಾರು ರೀತಿಯಾದಂಥ ಕಾರಣಗಳಿದ್ದು, ಆ ಕಾರಣಗಳಲ್ಲಿ ಆತ್ಮದ ಹಾವಳಿ ಯಾವಾಗ ಬೇಕಾದರೂ ಮನುಷ್ಯನಿಗೆ ಆಗ್ತಾ ಇದ್ರೆ ಅಂಥ ಸಮಸ್ಯೆಯ ನಿವಾರಣೆಗೆ ನೀವು ಪ್ರಯತ್ನವನ್ನೇನು ಮಾಡ್ತೀರಾ? ಅದೆಲ್ಲವೂ ಕೂಡ ಸೋಲು ಗೆಲುವಿನ ಆಟವೇ ಆಗಿದೆ. ಹೇಗೆ? ಯಾವಾಗ ನಿಮ್ಮ ಬಲಾಬಲ ಹೆಚ್ಚಾಗತ್ತೆ ಅಂಥ ಸಂದರ್ಭದಲ್ಲಿ ಅವುಗಳ ವಿರುದ್ಧ ಕಾರ್ಯವನ್ನ ಮಾಡಿ ಯಶಸ್ಸನ್ನ ಪಡೆದಿದ್ದೀರಿ ಎಂಬತಕ್ಕಂಥದ್ದೇ ಅರ್ಥ. ಅವುಗಳ ವಿರುದ್ಧ ಕಾರ್ಯವನ್ನ ಮಾಡಿದ್ದೀರಿ ಅಂದರೆ ಬಾಲ್ಯದ ಸಮಯದಲ್ಲಿ ನೀವು ಆಟ ಆಡ್ತಕ್ಕಂಥದ್ದನ್ನ ಗಮನಿಸ್ಬೋದು. ಖೋಖೋ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಅಥವಾ ಪದಬಂಧ ಅಥವಾ ಪ್ರತಿಸ್ಪರ್ಧಿ, ಹಾಡುಗಳನ್ನು ಹೇಳ್ತಕ್ಕಂಥದ್ದು, ಡ್ಯಾನ್ಸನ್ನು ಮಾಡ್ತಕ್ಕಂಥದ್ದು, ಸ್ಪೀಚನ್ನು ಕೊಡ್ತಕ್ಕಂಥದ್ದು, ಪ್ರಬಂಧವನ್ನು ಬರೀತಕ್ಕಂಥದ್ದು, ಯಾವುದೋ ವಿಭಾಗದಲ್ಲಿದ್ರೂ ಕೂಡ ಪ್ರತಿಸ್ಪರ್ಧಿ ಅಂತ ಇರ್ತಾರೆ. ಆದರೆ ಅವರು ನಿಮ್ಮ ಶತ್ರುಗಳಲ್ಲ, ಪ್ರತಿಸ್ಪರ್ಧಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ ಅವರ ವಿರುದ್ಧವಾಗಿ ನೀವು ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಏನಾಗುತ್ತೆ? ಸೆಣಸಾಟ. ಅಂದ್ರೆ ಒಬ್ಬರ ವಿರುದ್ಧ ಮತ್ತೊಬ್ಬರು ಶ್ರೇಷ್ಠತೆಯನ್ನ ಸಾಬೀತು ಮಾಡಲು ಅಥವಾ ತನ್ನ ಶ್ರೇಷ್ಠತೆಯನ್ನ ತನ್ನಲ್ಲಿ ತಾನು ಪತ್ತೆ ಮಾಡಿಕೊಳ್ಳಲು ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಆ ಒಂದು ಆಟ ಎಂಬತಕ್ಕಂಥ ಹೆಸರಿನಲ್ಲಿ ಕಾರ್ಯ ಆಗಿರುತ್ತೆ. ಅದನ್ನು ನೀವು ಈಗ ತೆಗೆದುಕೊಳ್ತಕ್ಕಂಥದ್ದು. ಈಗ ದೇಹದೊಳಗಿನ ಆತ್ಮ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಯಾವುದೇ ರೂಪದಲ್ಲಾಗಿರ್ಬೋದು, ಆ ಸಂದರ್ಭದಲ್ಲಿ ನೀವು ನಿಮ್ಮನ್ನ ಸಕಾರಾತ್ಮಕಗೊಳಿಸಿಕೊಳ್ಳಲು ಅಥವಾ ಸಮಸ್ಯೆಯಿಂದ ಮುಕ್ತರನ್ನಾಗಿ ಮಾಡಿಕೊಳ್ಳಲು, ಶಕ್ತಿಯುತ ಮಾಡಿಕೊಳ್ಳಲು ಅಥವಾ ಶುದ್ಧವಾಗಲು, ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಅಥವಾ ಬಲಪಡಿಸಲು ಯಾವುದೇ ಒಂದು ಕಾರ್ಯಾವಳಿಯನ್ನ ಮಾಡ್ತೀರಾ ಅಂದರೆ ಆ ಆತ್ಮ ಯಾವುದು ಅನ್ನೋದ್ರ ಪರಿಚಯ ನಿಮ್ಗಿರೋದಿಲ್ಲ. ಆತ್ಮ ಯಾರು, ಯಾಕೆ ಬಂದಿದೆ, ಅದಕ್ಕೆ ಹೊಡಿಬೇಕಾ, ಬೈಬೇಕಾ, ತೊಂದರೆ ಕೊಡ್ಬೇಕಾ, ನೋವುಂಟು ಮಾಡ್ಬೇಕಾ, ಬಂಧಿಸ್ಬೇಕಾ, ನಷ್ಟಗೊಳಿಸ್ಬೇಕಾ, ಈ ರೀತಿಯಾಗಿ ನಿಮಗೆ ಗೊತ್ತಿದ್ದರೆ, ಪರಿಚಯ ಇದ್ದರೆ, ಕಾಣ್ತಾ ಇದ್ರೆ, ಸಮಸ್ಯೆ ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾವೆ ಅಂತ ತಿಳಿದಿದ್ರೆ, ಅಂಥ ಸಂದರ್ಭದಲ್ಲಿ ನಿಮ್ಮಿಂದ ಅವುಗಳಿಗೆ, ಅವುಗಳಿಂದ ನಿಮಗೆ ಹಾನಿಯಾದಾಗ ಆಗ ಗುರುತು ಇತ್ತು ಅಂತ ಸಂದರ್ಭದಲ್ಲಿ ದ್ವೇಷ ಎಂಬತಕ್ಕಂಥದ್ದು ಅವಶ್ಯವಾಗಿ ಉತ್ಪನ್ನವಾಗುತ್ತೆ.
ಒಬ್ಬರು ಮತ್ತೊಬ್ಬರ ಪರಿಚಯದೊಂದಿಗೆ ಕಾರ್ಯವನ್ನ ಮಾಡ್ತಾ ಒಬ್ಬರಿಂದ ಮತ್ತೊಬ್ಬರಿಗೆ ಹಾನಿಯಾಗಬಹುದು ಅಥವಾ ಮತ್ತೊಬ್ಬರಿಂದ ಒಬ್ಬರಿಗೆ ಹಾನಿಯಾಗಬಹುದು. ಹಾನಿಯಾಗ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೆಚ್ಚು ನಾನು ಹೆಚ್ಚು ನಾನು ಸಾಧಿಸಬೇಕು ಅಥವಾ ನಾನು ಗೆಲ್ಲಬೇಕು, ನಾನು ಸೋಲಬಾರದು ಎಂಬತಕ್ಕಂಥ ನಿಟ್ಟಿನಲ್ಲೂ ಕೂಡ ಕಾರ್ಯವೈಖರಿಯನ್ನ ಮಾಡಿಕೊಂಡು ಒಬ್ಬ ಮನುಷ್ಯ ಯಾವಾಗ ತನ್ನ ಶ್ರೇಷ್ಠತೆಗೋಸ್ಕರ ಅಥವಾ ತನ್ನ ಸಕಾರಾತ್ಮಕತೆಗೋಸ್ಕರ ತನ್ನನ್ನು ತಾನು ಉಚ್ಚ ಶ್ರೇಣಿಯಲ್ಲಿ ಗಿಂತ, ಅವರಿಗಿಂತ, ಅವನಿಗಿಂತ, ಅವಳಿಗಿಂತ, ಅವುಗಳಿಗಿಂತ ಗಿಂತ ತನ್ನನ್ನು ತಾನು ಬಲಪ್ರದ ಮಾಡಿಕೊಳ್ಳಲು, ಹೆಚ್ಚಿಸಿಕೊಳ್ಳಲು ಪೈಪೋಟಿ ಎಂಬತಕ್ಕಂಥದ್ದನ್ನು ತಂದು ಕೂಡ ಮನಸ್ಸಿನಲ್ಲಿ ಆ ರೀತಿಯಾದ ಒಂದು ಆಕ್ರೋಶವನ್ನು ತಂದುಕೊಂಡಂಥ ಸಂದರ್ಭದಲ್ಲಿ ಅದು ದ್ವೇಷ ಅಂತ ಆಗುತ್ತೆ. ಈಗ ಗುರುತು ಇರೋದಿಲ್ಲ, ಪರಿಚಯನೂ ಇರೋದಿಲ್ಲ. ಯಾವ ಕಾರಣಕ್ಕೆ ಆತ್ಮದ ಸಮಸ್ಯೆಗಳು ದೇಹದಲ್ಲಿ ಬಾಧೆ ಆಗ್ತಾ ಇದೆ, ಮನೆಯಲ್ಲಿ ಆಗ್ತಾ ಇದೆ, ಹೊರಗಡೆ ಆಗ್ತಾ ಇದೆ ಗೊತ್ತೇ ಇಲ್ಲ. ಆದ್ರೂ ಕೂಡ ನೀವು ದೇವಸ್ಥಾನವನ್ನು ತಿರುಗ್ತೀರಾ, ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತೀರಾ, ಜಪತಪಗಳನ್ನ ಮಾಡ್ತೀರಾ, ಯಾವುದೋ ತಾಂತ್ರಿಕ ಕಾರ್ಯಗಳನ್ನು ಕೂಡ ಮಾಡಿಸ್ತೀರಾ, ಅಥವಾ ನೀವೇ ಮಾಡ್ಬೋದು, ಅಥವಾ ಪರಿಹಾರನೂ ಕೂಡ ನೀವು ಮಾಡ್ಕೋಬಹುದು, ಆ ಅನ್ಯರ ಸಹಾಯವನ್ನ ಪಡಿಬೋದು, ಸಹಾಯವಿಲ್ಲದೆ ಕಾರ್ಯವನ್ನ ಮಾಡ್ಬೋದು. ಬೇಕಾದಷ್ಟು ವಿಧಾನಗಳಿದೆ. ಆ ಯಾವ ಕಾರ್ಯವನ್ನ ಕೂಡ ನೀವು ಮಾಡ್ತಾ ಇದ್ರು ಸೋಲಿಸ್ತಕ್ಕಂಥದ್ದು ಹೇಗೆ? ಈ ಸೋಲಿಸ್ತಕ್ಕಂಥದ್ದು ಬರುತ್ತಾ? ಖಂಡಿತ. ಯಾಕೆ? ತನ್ನನ್ನ ತಾನು ಉಳಿಸಿಕೊಳ್ಳಬೇಕು ಅಥವಾ ತನ್ನನ್ನ ತಾನು ರಕ್ಷಿಸಿಕೊಳ್ಳಬೇಕು ಎಂಬ ನಿಟ್ಟಿನಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ರೆ ಪ್ರತಿಸ್ಪರ್ಧಿ, ಅದು ದ್ವೇಷದ ಕಾರಣನೋ ಇನ್ನಿತರ ಕಾರಣನೋ ಗೊತ್ತಿದೆಯೋ ಗೊತ್ತಿಲ್ಲವೋ, ಆ ಸಂದರ್ಭದಲ್ಲಿ ಪ್ರತಿಸ್ಪರ್ಧಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಏಕೆಂದ್ರೆ ನೀವು ನಿಮ್ಮನ್ನ ಉಳಿಸಿಕೊಳ್ಳಲು, ನಿಮ್ಮನ್ನ ಕಾಪಾಡಿಕೊಳ್ಳಲು ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲೂ ಅವುಗಳೂ ಕೂಡ ನಿಮಗೆ ಹಾನಿಯನ್ನು ಉಂಟು ಮಾಡಲು ಬಂದಿದ್ರೆ ಹಾನಿಯನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಪಡ್ತಾವೆ, ತೊಂದರೆ ಕೊಡ್ಲಿಕ್ಕೆ ಬಂದಿದ್ರೆ ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾವೆ, ಆ ದೇಹವನ್ನು ಜೀವಾತ್ಮವನ್ನು ಹಿಡಿತಕ್ಕೆ ತಗೊಳ್ಳಿಕ್ಕೆ ಬಂದಿದ್ರೆ ಹಿಡಿತಕ್ಕೆ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತಾವೆ, ತಮಗೆ ಹಾನಿಯಾಗತ್ತೆ ಅಂತ ತನ್ನ ರಕ್ಷಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾವೆ. ಇಲ್ಲೆಲ್ಲವೂ ಕೂಡ ಕ್ರಿಯೆ ಆಯ್ತು, ನಿಮ್ಮ ವಿರುದ್ಧ ಕಾರ್ಯಗಳು. ನಿಮ್ಮ ವಿರುದ್ಧ ಕಾರ್ಯಗಳಾಯ್ತು ಅಂದ್ರೆ ಇದು ಒಂದು ರೀತಿಯಾಗಿ ಆಟವೇ, ಜೀವನವೇ ಒಂದು ಆಟ, ಭಗವಂತನ ಲೀಲೆ ಹಾಗಿರ್ಬೋದು. ಅಲ್ಲಿ ಸಕಾರಾತ್ಮಕ ಇರುತ್ತೋ ನಕಾರಾತ್ಮಕ ಇರುತ್ತೋ ಕಾರ್ಯಗಳಂತೂ ನಡೀತಾವೆ, ಅದೆಲ್ಲ ಏನು ಆಟ, ಪ್ರತಿಸ್ಪರ್ಧಿಗಳು. ಸ್ಕೂಲಲ್ಲಿ ಬಂದಿರ್ತಕ್ಕಂಥ ಎಲ್ಲಾ ಮಕ್ಕಳು ಇರ್ತ ಮಕ್ಕಳ ವಯಸ್ಸಲ್ಲಿ ಇದ್ದಂತಹ ಪಕ್ಷದಲ್ಲಿ ಕೂಡ ಯಾರೊಂದಿಗೆ ದ್ವೇಷ ಇರೋದಿಲ್ಲ. ಆಟ ಆಡ್ತಾ ಆಟ ಆಡ್ತಾ ಅದನ್ನ ತಂದ್ಕೋತಾರೆ, ಇಲ್ಲ ಅಂತ ಅಲ್ಲ. ಹಾಗಿದ್ರೂ ಕೂಡ ನಾನು ಗೆಲ್ಲಬೇಕು, ನಮ್ಮ ಟೀಮ್ ಗೆಲ್ಲಬೇಕು ಎಂಬತಕ್ಕಂಥದ್ದು ಇರುತ್ತೆ. ಅಲ್ಲೇನೋ ಎಲ್ಲರಿಗೂ ಗೊತ್ತಿರುತ್ತೆ, ಭೂಮಿ ಮೇಲೆ ಮನು ಮನುಷ್ಯರಾಗಿ ಹುಟ್ಟಿದ್ದೀವಿ, ಏನೋ ಒಂದು ಆಟಕ್ಕೆ ಶಿಕ್ಷಣ ವಿಧಾನದಲ್ಲಿ ಆಟಕ್ಕೆ ಅವಕಾಶ ಸಿಕ್ಕಿದೆ, ಆಟ ಆಡ್ತಾ ಇದ್ದೀವಿ. ಅಷ್ಟು ಗಹನವಾಗಿ ಅಷ್ಟು ಆಳವಾಗಿ ಆಲೋಚನೆ ಮಾಡದಿದ್ದರೂ ಅದೇ ಸತ್ಯ ಆಗಿರುತ್ತೆ. ಆದ್ರೂ ಕೂಡ ನಮ್ಮ ಟೀಮ್ ಗೆಲ್ಬೇಕು. ಖೋಖೋ ಆಡ್ತಾ ಇದ್ರೆ, ಕಬಡ್ಡಿ ಆಡ್ತಾ ಇದ್ರೆ, ವಾಲಿಬಾಲ್ ಆಡ್ತಾ ಇದ್ರೆ, ಇನ್ಯಾವುದೋ ಒಂದು ಗುಂಪುಗಳ ಆಟಗಳನ್ನು ಆಡ್ತಾ ಇದ್ದಂಥ ಕ್ರಿಕೆಟ್ ಆಗಿರ್ಬೋದು, ಇನ್ ಇತ್ಯಾದಿ. ಆ ಸಂದರ್ಭದಲ್ಲಿ ಏನು, ನಮ್ಮ ಗುಂಪುಗಳೇ ಗೆಲ್ಲಬೇಕು, ನಮ್ಮವರೇ ಗೆಲ್ಲಬೇಕು ಎಂಬತಕ್ಕಂಥದ್ದಿರುತ್ತೆ. ಅವರು ಕೂಡ ಮನುಷ್ಯರು, ನೀವು ಸತ್ತೋಗ್ತೀರ, ಅವರು ಸತ್ತೋಗ್ತಾರೆ. ಆಟ ಲೀಲೆ. ಆದ್ರೂ ಕೂಡ ಪ್ರತಿಸ್ಪರ್ಧಿಗಳು ಎಂಬತಕ್ಕಂಥದ್ದು ಬಂತು ಅಂದ್ರೆ ಆಟ. ಇಲ್ಲಿ ಸೋಲು ಗೆಲುವು ಬರುತ್ತಂದ್ರೆ ಹೌದು, ಇಲ್ಲಿ ಸೋಲಿಸ್ತಕ್ಕಂಥದ್ದು ಕೂಡ ಬರುತ್ತೆ, ಗೆಲ್ತಕ್ಕಂಥದ್ದು. ಹಾಗಾದ್ರ ಮೇಲೆ ಪಾಪಕರ್ಮಗಳಿದ್ರೆ ಅದನ್ನು ಅನುಭವಿಸ್ಬೇಕಲ್ಲ. ಆ ರೀತಿಯಾಗಿ ಏನಿಲ್ಲ ನಿಯಮ. ಪಾಪಕರ್ಮಗಳಿದ್ರೆ ಅನುಭವಿಸ್ಬೇಕು, ಆದ್ರೆ ಅದನ್ನು ಶುದ್ಧ ಮಾಡ್ಕೊಳ್ಳಿಕ್ಕೂ ಕೂಡ ಭಗವಂತ ಅವಕಾಶ ಕೊಟ್ಟಿದ್ದಾನಲ್ಲ. ಪಶ್ಚಾತ್ತಾಪವನ್ನು ಮಾಡಿಕೊಂಡು ಸರಿ ಮಾಡ್ಕೋಬಹುದಲ್ಲ. ಪೂಜೆ ಕೈಕರ್ಯಗಳನ್ನು ಮಾಡಿಕೊಂಡು ನಮ್ಮಿಂದ ಅಥವಾ ಮನುಷ್ಯರಿಂದ ಯಾರಿಗೆ ಹಾನಿಯಾಗಿರುತ್ತೆ ಅವ್ರಿಗೆ ಒಳಿತು ಮಾಡ್ಬೋದಲ್ಲ, ಸರಿ ಹೋಯ್ತಲ್ಲ. ನೋವನ್ನೇ ಅನುಭವಿಸ್ಬೇಕು. ಒಬ್ಬರಿಗೆ ತೊಂದರೆ ಮಾಡಿರಿ, ಜನ್ಮಗಳನ್ನು ಪಡೆದು ಅವರು ನಿಮ್ಮ ಬೆನ್ನಿಂದ ಬಿದ್ದು ದೋಷಗಳ ರೂಪದಲ್ಲಿ ನಿಮಗೆ ಬಾಧೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದು ಆತ್ಮದ ಹಾವಳಿ ಇರುತ್ತೆ. ಆ ಸಂದರ್ಭದಲ್ಲಿ ಏನಾಯ್ತು, ಅದಕ್ಕೆ ಸಂಬಂಧಪಟ್ಟಂತ ಶಾಸ್ತ್ರಗಳನ್ನ ಕೇಳ್ತೀರಾ, ಪರಿಹಾರವನ್ನ ಮಾಡ್ತೀರಾ, ಪೂಜೆಯನ್ನ ಮಾಡಿಸ್ತೀರಾ, ನೀವೇ ಯಾವ್ಯಾವುದೋ ದೈವಿಕ ಆಚರಣೆಗಳನ್ನ ಕೂಡ ಮಾಡ್ತೀರಾ. ಇದೆಲ್ಲ ಏನು ಪರಿಹಾರ? ಯಾವುದಕ್ಕೆ ಪರಿಹಾರ? ನಿಮ್ಮಿಂದ ಯಾರಿಗೆ ತೊಂದರೆ ಆಗಿದೆ ಅವರಿಗೆ ಒಳಿತು ಮಾಡಲು ಅವರ ನಿಯೋಜಿತವಾಗಿ ಮಾಡ್ತಕ್ಕಂಥ ಪೂಜೆ ಕೈಕರ್ಯಗಳು, ಜಪತಪಗಳು ಬದಲಿಗೆ ನಿಮ್ಮ ಅನುಕೂಲಕ್ಕಲ್ಲ. ಆದರೂ ಕೂಡ ಒಂದು ನಾಣ್ಯದಲ್ಲಿ ಆ ಕಡೆ ಒಂದು ಮುಖ ಇದ್ರೆ ನಿಮ್ಮ ಕಡೆಗೆ ಒಂದು ಮುಖ ನೋಡುವಂತೆ ನಿಮ್ಮ ಕಾರ್ಯಗಳೂ ಕೂಡ ಶುದ್ಧವಾಗ್ತಾ ಹೋಗ್ತಾವೆ. ಹಾನಿ ಕೊಡ್ತಕ್ಕಂಥ ತಪ್ಪಿ ನಿಮ್ಮ ರಕ್ಷಣೆಯೂ ಕೂಡ ಅನ್ಯರ ರಕ್ಷಣೆಯೂ ಕೂಡ ಆಗುತ್ತೆ. ಹೀಗಿದ್ದಾಗ ಕಾರ್ಯವಿಧಾನವನ್ನ ನೀವೇನು ಮಾಡಿಕೊಂಡು ಯಶಸ್ಸಾಗ್ತೀರಾ ಅಂತ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿ ಏನಿರುತ್ತೆ, ಏ ಏನೋ ಒಂದು ಕಾಲದಲ್ಲಿ ತಪ್ಪಾಗೋಗ್ಬಿಟ್ಟಿದೆ, ಸರಿ ಮಾಡ್ಕೊಳ್ಳೋಣ, ಅವ್ರಿಗೂ ಒಳ್ಳೇದು ಮಾಡೋಣ, ನಮಗೂ ಒಳ್ಳೇದು ಮಾಡೋಣ, ಗೊತ್ತಿದ್ರೆ, ಇಲ್ಲ ಅಂದ್ರೆ ದೋಷ ಇರುತ್ತೆ, ನಿವಾರಣೆ ಮಾಡ್ಕೋಬೇಕು ಅಂತ ಮಾಡ್ಕೋತೀರಾ. ಆಗ ಉದ್ದೇಶ ಏನು? ತನ್ನನ್ನ ತಾನು ರಕ್ಷಿಸಿಕೊಳ್ಳುವ ಅಥವಾ ತನ್ನನ್ನ ತಾನು ಉತ್ತಮಗೊಳಿಸಿಕೊಳ್ಳುವ, ನೋವಿನಿಂದ ಬಾಧೆಯಿಂದ ಮುಕ್ತರಾಗ್ತಕ್ಕಂಥ ಆಚರಣೆಯನ್ನ ನೀವು ಮಾಡ್ತೀರಾ ಅಂತ ಅರ್ಥ. ಆದ್ರೆ ನಿಮ್ಮಲ್ಲಿ ಆ ಒಂದು ಮುಕ್ತಿಯನ್ನ ಪಡಿಬೇಕು. ಮುಕ್ತಿ ಅಂದ್ರೆ ಏನು? ಆ ಹಾನಿಕಾರಕ ಕರ್ಮಗಳಿಂದ ಮುಕ್ತಿಯನ್ನ ಪಡಿಬೇಕು, ದೋಷದಿಂದ ಮುಕ್ತರಾಗಬೇಕು ಅಂತ ನಿಮ್ಮ ಮನಸ್ಥಿತಿ ಇದ್ದರೆ, ಆದ್ರೆ ಯಾರು ಹಾನಿಗೊಳಗಾಗಿರ್ತಿಲ್ಲ, ನನಗೆ ಹಿಂದಿನ ಜನ್ಮದಲ್ಲಿ ಅವನು ಎರಡೇಟ್ ಹೊಡೆದಿದ್ದ, ನಾನು ಈ ಜನ್ಮದಲ್ಲಿ ಅವನಿಗೆ ನಾಲ್ಕೇಟ್ ಹೊಡಿಲಿಕ್ಕೆ ಅಂತಾನೆ ಬಂದಿದ್ದೀನಿ, ಆದ್ರೆ ನನಗೆ ಒಳಿತ್ ಮಾಡಿ ಅವನು ನಾಲ್ಕೇಟ್ ಹೊಡೆತ ತಪ್ಪಿಸ್ಕೊಳ್ಳೋದು ಬೇಡ, ನಾನು ಹೊಡಿಲೇಬೇಕು ಅಂತ ಕೂತ್ಕೂತ. ಆಗಿದ್ದಾಗ ಏನಾಗುತ್ತೆ ಅಂತ ಸಂದರ್ಭದಲ್ಲಿ ಇಚ್ಛೆಗಳು ಎಂಬತಕ್ಕಂಥದ್ದು ಕೂಡ ಇರುತ್ತೆ. ಆ ಸಂದರ್ಭದಲ್ಲಿ ಬಾಧೆಗಳಾಗ್ತಾನೆ ಇರ್ತಾವೆ. ನೀವು ಪೂಜೆ ಕೈಕರ್ಯಗಳನ್ನ ಮಾಡಿದ್ರು ಇಚ್ಛೆ ಮುಖ್ಯ ಆಗುತ್ತೆ. ಭಗವಂತ ಮನುಷ್ಯನ ಇಚ್ಛೆಗೆ, ಆತ್ಮದ ಇಚ್ಛೆಗೆ ವಿರುದ್ಧವಾಗಿ ನಡೆಯೋದಿಲ್ಲ. ಆಗೇನಾಗುತ್ತೆ, ತೊಂದರೆ ಬಾಧೆಯನ್ನು ಕೊಡ್ತಾ ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಾ, ಆ ಒಂದು ಸಮಸ್ಯೆಯನ್ನ ನಿವಾರಣೆಗೆ ಮತ್ತೊಂದು ದೈವಿಕ ಕಾರ್ಯಗಳನ್ನ ಆಚರಣೆಯನ್ನು ಮಾಡ್ತೀರಾ. ಅಥವಾ ಆಸ್ಪತ್ರೆಗೆ ಹೋಗ್ತೀರಾ, ದೇಹದಲ್ಲಿ ಏನಾದ್ರು ನೋವಾದ್ರೆ ಟ್ರೀಟ್ಮೆಂಟ್ ತಗೋತೀರಾ, ಪೂಜೆಗೆ ಹೋಗ್ತೀರಾ, ಹೋಮ ಮಾಡಿಸ್ತೀರಾ, ಹವನ ಮಾಡಿಸ್ತೀರಾ, ಏನಾದ್ರು ತಾಂತ್ರಿಕರಿದ್ರೆ ಅವ್ರ ಹತ್ರ ಹೋಗಿ ಅವುಗಳನ್ನ ಕಟ್ಟಾಕ್ಸ್ತಕ್ಕಂಥದ್ದು ಇತ್ಯಾದಿ ಏನೇನೋ ಕಾರ್ಯವನ್ನು ಕೂಡ ಮಾಡ್ತೀರಾ. ಅಂದ್ರೆ ಏನಾಯ್ತು ಇಲ್ಲಿ? ಆಟ ಅನ್ನೋದಕ್ಕಿಂತ ಗೆಲ್ಲಬೇಕು ಎಂಬ ಸ್ಪರ್ಧೆ ಮನಸ್ಸಿನಲ್ಲಿ ಉಂಟಾಗ್ಬಿಟ್ಟಿರುತ್ತೆ. ಯಾಕೆ ನಿಮ್ಮಲ್ಲಿ ಬದಲಾವಣೆ ಬರ್ತಾ ಇದೆ, ಆದರೆ ಯಾವಿರ್ತಾರ ಅವರಲ್ಲಿ ಬದಲಾವಣೆ ಬರ್ತಾ ಇಲ್ಲ. ಅಥವಾ ಯಾರು ಹಾನಿಗೆ ಒಳಗಾಗಿರ್ತಾರೆ ನಮ್ಗಿದೇ ಆಗ್ಬೇಕು ಅಂತಾನೆ, ಅಂಥ ಸಂದರ್ಭದಲ್ಲಿ ಭಗವಂತ ಕೂಡ ಯಾವುದು ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಇಚ್ಛೆಗಳು ಫ್ರೀ ವಿಲ್ಲಿಗೆ ಅವಕಾಶವನ್ನು ಕೊಟ್ಟಿರುತ್ತೆ. ಅದರಿಂದಾಗಿ ನೀವು ಅಂತಹ ಸಂದರ್ಭದಲ್ಲಿ ಅವುಗಳನ್ನ ಶಮನಗೊಳಿಸಲು ನಿಮ್ಮಿಂದ ಪಶ್ಚಾತ್ತಾಪ ಆಗ್ತಾ ಇರುತ್ತೆ, ಅಥವಾ ಅವುಗಳಿಂದಾನೇ ಕೂಡ ಏನಾದರೂ ಒಂದು ಒಳಿತು ಮಾಡ್ಕೊಂಡು ಹೋಗೋಣ ಅಂತಿರ್ಬೋದು. ಆದ್ರೆ ನಿಮ್ಮಿಂದ ನಷ್ಟಗೊಳಿಸ್ಬಿಡೋಣ, ಪರಿಹಾರ ಮಾಡೋದು ಬೇಡ, ಈ ಥರದ ಮನಸ್ಥಿತಿ ಇರ್ಬೋದು. ಗೊತ್ತಾದ ನಂತರ ಆಗ್ಲೂ ಕೂಡ ಸೋಲು ಗೆಲುವಂತೆ ನನ್ನ ನಷ್ಟಗೊಳಿಸ್ತೇ ನೋಡ್ತೀವಿ ಆತ್ಮಗಳು. ಆ ಸಂದರ್ಭದಲ್ಲಿ ನಿಮ್ಮ ಜೀವಾತ್ಮ ಏನಿದೆ, ನಾನು ನಿನಗೆ ಪರಿಹಾರ ಮಾಡೋದಿಲ್ಲ, ಹಿಂದಿನ ಜನ್ಮದಲ್ಲಿ ಏನಿತ್ತು ಅದೇ ಬುದ್ಧಿ ಅದೇ ದ್ವೇಷ ಇರುತ್ತೆ, ನಿಂಗೆ ಪರಿಹಾರನೇ ಮಾಡೋದಿಲ್ಲ, ಬಾದಲ್ಲಿ ನಿನ್ನ ಕಟ್ಟಾಕ್ತೀನಿ, ಬಂಧಿಸ್ತೀನಿ, ನಿನ್ನ ನಷ್ಟಗೊಳಿಸ್ತೀನಿ ಅಂತ ಕೂತ್ಕೋತಾವೆ. ಆಗೇನಾಗುತ್ತೆ, ಪೈಪೋಟಿ ಎಂಬತಕ್ಕಂಥದ್ದು ನಿಮಗೆ ಗೊತ್ತಿರಲಿ ಗೊತ್ತಿರದೇ ಇರಲಿ, ಮನುಷ್ಯನ ಜೀವಾತ್ಮ ದೇಹ ಇಲ್ಲದ ಆತ್ಮ ಅವುಗಳ ಜೊತೆ ಸ್ಪರ್ಧೆ ನಡೆದೇ ನಡೆಯುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಸೋಲು ಗೆಲುವಾಗುತ್ತೆ. ಗೆಲ್ತಕ್ಕಂಥದ್ದು ಹೇಗೆ, ಆತ್ಮಗಳಿಂದ ಗೆಲ್ತಕ್ಕಂಥದ್ದು ಹೇಗೆ? ಇದಕ್ಕೆ ಬೇರೆ ಯಾವ ಮಾರ್ಗಗಳು ಕೂಡ ಇಲ್ಲ. ನೀವು ಪ್ರಯತ್ನವನ್ನು ಮಾಡ್ಬೋದು, ಆತ್ಮಗಳು ಪ್ರಯತ್ನವನ್ನು ಮಾಡ್ಬೋದು, ನಿರ್ಣಯ ಕೊಡ್ತಕ್ಕಂಥವನು ಭಗವಂತ. ಕರ್ಮಣ್ಯವಾಧಿಕಾರಸ್ಯ ಮಾಫಲೇಶು ಕದಾಶ, ಶ್ರೀಮನ್ನಾರಾಯಣ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಫಲಾಧಾರಿಯ ಕೈಯಲ್ಲಿ ಫಲಾಫಲ ಕಾರ್ಯವನ್ನ ದೇಹಗಳು ಆತ್ಮಗಳು ಮಾಡಬೇಕು. ಆದರೆ ಯಾರ ಕಾರ್ಯಕರ್ಮ ಯಾವ ಸಮಯಕ್ಕೆ ಸರಿ ಇದೆ, ಯಾರ ನಡೆ ನುಡಿ ದೈವಿಕವಾಗಿದೆ, ಧಾರ್ಮಿಕವಾಗಿದೆ, ಆತ್ಮಕ್ಕೆ ಅನುಗುಣವಾದಂಥ ಗುಣನಡತೆಯನ್ನ ಹೊಂದಿದೆ, ನಡೀತಾ ಇದೆ, ಅದರಲ್ಲಿ ನಡೆಯುವಿಕೆಗೆ ಮೇಲ್ನೋಟವೋ ಮನಸ್ಸಿನಿಂದಲೋ ಪರಿವರ್ತನೆಯೋ ಪಶ್ಚಾತ್ತಾಪವೋ ತೊಂದರೆಯಿಂದ ಎಸ್ಕೇಪ್ ಆಗ್ತಕ್ಕಂಥ ಬುದ್ಧಿಯು, ಇದೆಲ್ಲವನ್ನು ಕೂಡ ಭಗವಂತ ನೋಡ್ತಾನೆ. ಆತ್ಮವನ್ನು ಕೂಡ ಓದ್ತಾನೆ, ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮವನ್ನು ಆತ್ಮವನ್ನು ಕೂಡ ಓದ್ತಾನೆ. ಆಗ ಯಾರಲ್ಲಿ ಸಕಾರಾತ್ಮಕತೆ ಇರುತ್ತೆ ಅವರಿಗೆ ಗೆಲುವು. ಇದರಲ್ಲಿ ದಾರಿ ಏನಾಯ್ತು ಗೆಲ್ಲಲಿಕ್ಕೆ? ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮದಿಂದ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಭಕ್ತಿಯಿಂದ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ನಿಮ್ಮಿಂದ ಇನ್ನೊಂದು ಆತ್ಮಗಳಿಗೆ ಹಾನಿಯಾಗಿದ್ರೆ ಅದಕ್ಕೆ ಪರಿಹಾರ ಸ್ವರೂಪವಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ನಿಮ್ಮನ್ನ ನೀವು ಸರಿಪಡಿಸಿಕೊಳ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಮಾತ್ರ ಆತ್ಮಗಳ ಮೇಲೆ ಗೆಲುವನ್ನು ಸಾಧಿಸಲು ಸಾಧ್ಯ ಆಗುತ್ತೆ. ಆತ್ಮಗಳು ಕೂಡ ಅಷ್ಟೇ ದ್ವೇಷಪೂರ್ಣವಾಗಿ ಆ ರೀತಿಯಾಗಿ ಮಾಡಿದ್ರೆ ಅವಕ್ಕೂ ಪೂರ್ಣ ಸ್ವತಂತ್ರ ಇಲ್ಲ. ಭಗವಂತ ಅವುಗಳನ್ನು ಕೂಡ ಬಂಧಿಸ್ತಕ್ಕಂಥದ್ದು ಅಥವಾ ಅವುಗಳ ದಿಕ್ಕನ್ನು ತಪ್ಪಿಸ್ತಕ್ಕಂಥದ್ದು ಅಥವಾ ಮುಂದಿನ ಕರ್ಮಕ್ಕೆ ಹಾಕ್ತಕ್ಕಂಥದ್ದು ಇದೆಲ್ಲ ಕೂಡ ನಡೆಯುತ್ತೆ. ಹಾಗಿದ್ರೆ ಹಿಂದೆ ಹುಟ್ಟೋರೆಲ್ಲ ಈಗಲೂ ಕೂಡ ಜೊತೆ ಜೊತೆಲಿ ಇರಬೇಕು. ಎಲ್ಲಿ ಯಾರಿಗೆ ಆಯಾಸ ಉಳಿದಿದೆ, ಎಷ್ಟು ಕರ್ಮಫಲ ಉಳಿದಿದೆ, ಅವರು ಉಳಿದಿದ್ದಾರೆ, ಇನ್ನೆಲ್ಲ ಲೆಕ್ಕಾಚಾರ ಏನೈತೆ ಅವರೆಲ್ಲ ಹೋಗಿದ್ದಾರೆ, ಮತ್ತೆ ಮನುಷ್ಯನಾಗಿದ್ದಾರೆ, ಪ್ರಾಣಿಯಾಗಿದ್ದಾರೆ, ಪಕ್ಷಿಯಾಗಿದ್ದಾರೆ, ಪ್ರಕಾಶಮಾನ ಆತ್ಮದ ಸ್ವರೂಪದಲ್ಲೂ ಇದ್ದಾರೆ, ನರಕದಲ್ಲೂ ಕೂಡ ಇದ್ದಾರೆ, ದೂಷಿತ ಸ್ಥಿತಿಗೂ ಕೂಡ ಹೋಗಿದ್ದಾರೆ ಅವರವರ ಕರ್ಮಾನುಸಾರ. ಹಾಗಾಗಿ ಆತ್ಮಗಳಿಗೂ ಕೂಡ ಪೂರ್ಣ ಸ್ವತಂತ್ರ ಇಲ್ಲ, ಪೂರ್ಣ ಸ್ವತಂತ್ರ ಇಲ್ಲ, ಲೆಕ್ಕಾಚಾರ.
ಯಾವ ಸಮಯ ಅವಧಿ ಬಂತು ಎಲ್ಲ ಕೂಡ ಪರಿವರ್ತನೆ ಆಗ್ಬೋದು. ದೇಹಗಳು ಆಗ್ಬೇಕು, ಆತ್ಮಗಳು ಆಗ್ಬೇಕು. ಹಾಗಾಗಿ ಆ ಸಂದರ್ಭಕ್ಕೆ ಅದಕ್ಕೆ ಯಾವೊಬ್ಬ ಮನುಷ್ಯನ ಪೂಜೆ ಕೈಂಕರ್ಯಗಳನ್ನ ಮಾಡಿದ್ರೆ ಅರ್ಧ ಮಾಡಿ ಇನ್ನೇನು ಇನ್ನೊಂದು ಸ್ವಲ್ಪ ಪೂರ್ಣ ಆಗ್ಬೇಕು, ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ಬೇಕು. ಅದಕ್ಕೆ ಮುಂಚೆ ಓ ನನಗೆ ದೇವ್ರು ಅದನ್ನು ಕೊಡ್ಲಿಲ್ಲ, ನಾನು ಕೇಳಿದ ದೇವ್ರು ನಿವಾರಣೆ ಮಾಡಲಿಲ್ಲ, ನಾನು ಕೇಳಿದ ದೇವ್ರ ಇಚ್ಛೆ ಪೂರೈಸಲಿಲ್ಲ, ಇನ್ನೇನು ಪೂರ್ಣ ಆಗ್ಬೇಕು ಅಷ್ಟೊಲ್ಲಿಗೆ ಬಿಟ್ಬಿಡ್ತಾರೆ. ತಾಳ್ಮೆ ಬೇಕು, ಸಮರ್ಪಣೆ ಬೇಕು, ಭಗವಂತನಿಂದ ಅನ್ಯಾಯ ಆಗಲ್ಲ ಎಂಬ ಎಂಬತಕ್ಕಂಥ ನಂಬಿಕೆ ಬೇಕು, ಆ ಭಕ್ತಿ ಆಚರಣೆಯಲ್ಲಿ ಶ್ರದ್ಧೆ ಇರಬೇಕು. ಇಂದಲ್ಲ ನಾಳೆ ಭಗವಂತ ಒಳಿತು ಮಾಡ್ತಾನೆ, ಸರಿಯಾದ ಸಮಯಕ್ಕೆ ಸರಿಯಾದನ್ನು ಕೊಡ್ತಾನೆ ಎಂಬ ಆಚರಣೆ ಬೇಕು, ನಂಬಿಕೆ ಬೇಕು. ಹೀಗಿದ್ದಂತಹ ಪಕ್ಷದಲ್ಲಿ ಯಶಸ್ಸು ಲಭ್ಯ ಆಗುತ್ತೆ. ಯಾರು ಆ ರೀತಿಯಾಗಿ ಅಪನಂಬಿಕೆಯಿಂದ ದಾರಿ ತಪ್ಪಿ ಹೋಗ್ತಾರೆ ಆ ಸಂದರ್ಭದಲ್ಲಿ ಅನ್ಯ ಆತ್ಮಗಳು ಗೆಲ್ತಕ್ಕಂಥದ್ದಾಗುತ್ತೆ. ಯಾರು ದೃಢವಾಗಿ ನಿಲ್ತಾರೆ, ಭಗವಂತನ ಮನೆಯಲ್ಲಿ ಬೆಳಕಿದೆಯೇ ಹೊರತು ಕತ್ತಲಿಲ್ಲ, ಭಗವಂತನ ಮನೆಯ ಮನೆಯಲ್ಲಿ ನ್ಯಾಯ ಇದೆ, ಧರ್ಮ ಇದೆಯೇ ಹೊರತು ಅಧರ್ಮ ಅನೀತಿ ಇಲ್ಲ ಎಂಬತಕ್ಕಂಥ ಯಾರು ನಿಶ್ಚಯದಿಂದ ನಡೆದುಕೊಳ್ತಾರೋ ಅವರು ಆತ್ಮಗಳ ವಿರುದ್ಧ ಗೆಲ್ಲುತ್ತಾರೆ. ಯಾವ ಆತ್ಮಗಳು? ಆತ್ಮಗಳಂದ್ರೆ ಬೇರೆನಲ್ಲ, ದೇಹ ಕಳ್ಕೊಂಡಿರ್ತಾರೆ ಆತ್ಮ. ಈಗ ಮನುಷ್ಯ ಹುಟ್ಟಿದಂಥವ್ರು ಅಷ್ಟೇ, ಅವ್ರ ಆಯಸ್ ಮುಗಿದ್ಮೇಲೆ ಅವ್ರದ್ದು ಅದೇ ಗತಿ. ಸಕಾರಾತ್ಮಕ ಮಾಡ್ಕೊಂಡ್ರು ಸಕಾರಾತ್ಮಕ, ನಕಾರಾತ್ಮಕ ಮಾಡ್ಕೊಂಡ್ರು ನಕಾರಾತ್ಮಕ. ಹಾಗಾಗಿ ಎಲ್ಲರಿಗೂ ಕೂಡ ನಿಯಮ ಕಾನೂನು ಎಂಬತಕ್ಕಂಥದ್ದು ಇದೆ. ಲಿಖಿತ ನಿಯಮಗಳು ಮನುಷ್ಯನಿಗೆ ಕಾನೂನಿನ ರೂಪದಲ್ಲಿ, ಅಲಿಖಿತ ನಿಯಮ ಕಾನೂನುಗಳು ಅಲಿಖಿತವಾಗಿಯೇ ಇದ್ದಾವೆ ಆತ್ಮಗಳಿಗೆ ಭಗವಂತನ ಮಾಡಿರ್ತಕ್ಕಂಥ ನಿರ್ಣಯಕ್ಕೆ ಸಂಬಂಧಪಟ್ಟಂತೆ. ಅವುಗಳನ್ನು ಓದೋದು ಹೇಗೆ? ಈಗ ನಿಮ್ಮ ಮಿದುಳಿನಲ್ಲಿ ಎಷ್ಟು ನೀವು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೆ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಗಿದೆಯಾ ನಿಮಗೆ? ಅಲ್ಲಿಂದ ಇಲ್ಲಿವರೆಗೆ ಎಷ್ಟು ಸಾರಿ ನೀವು ಮಾತಾಡಿರ್ಬೋದು? ಆ ಅಕ್ಷರಗಳನ್ನು ಮಿದುಳಿನಲ್ಲಿ ಎಲ್ಲಿ ಶೇಖರಣೆ ಮಾಡ್ಕೊಂಡಿದ್ರಿ? ಆ ಅಕ್ಷರಗಳು ಪದಗಳೆಲ್ಲ ಬಂದವು ಅಲ್ವಾ ಅಲ್ಲಿಂದ ಇಲ್ಲಿವರೆಗೆ? ಈಗ ಎಲ್ಲಿಗೆ ಹೋದ್ವು? ಅದನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಅಲಿಖಿತವಾಗಿ ಹೇಗೆ ಕಾನೂನುಗಳಿದೆಯೋ ಹಾಗೆ ಅಗೋಚರವಾಗಿಯೂ ಕೂಡ ವಿಷಯಗಳಿರುತ್ತೆ, ಕಾರ್ಯವನ್ನು ಮಾಡಿರ್ತಕ್ಕಂಥ ಕಾರ್ಯವಿಧಾನಗಳಿರುತ್ತೆ ಅನ್ನೋದನ್ನು ಅರಿಬೇಕು, ತಿಳಿಬೇಕು. ಜೊತೆಗೆ ಆತ್ಮಗಳು ಯಾವುದೇ ರೂಪದಲ್ಲೂ ಕಾರ್ಯವನ್ನು ಮಾಡಿದ್ರೆ ಅದೆಲ್ಲವೂ ಕೂಡ ಸಿಗುತ್ತೆ. ಏನು ಸೂಕ್ಷ್ಮ ರೂಪದಲ್ಲಿ ಮಿದುಳಿನಲ್ಲಿ ಯಾವುದು ನಿಮ್ಮ ಕಣ್ಣಿಗೆ ಕಾಣದಿರುವ ವಿಷಯಗಳಿದ್ದು ನಿಮಗೆ ಕಾರ್ಯಕ್ಕೆ ಸಹಾಯವನ್ನು ಮಾಡ್ತಾವೋ ಹಾಗೇ ಕೂಡ ಯಾರ್ಯಾರು ಯಾವ ಕರ್ಮಗಳನ್ನು ಮಾಡಿದ್ರು, ಏನು ಮಾಡಿದ್ರು, ಒಳಿತು ಮಾಡಿದ್ರು, ಕೆಟ್ಟದ್ದು ಮಾಡಿದ್ರು, ಬದಲಾಗ್ತಾ ಇದ್ದಾರೆ, ಬದಲಾಗೋದಿಲ್ವ, ಸಕಾರಾತ್ಮಕವು ನಕಾರಾತ್ಮಕವು, ಇದೆಲ್ಲವೂ ಕೂಡ ಕಂಡು ಬರುತ್ತೆ. ಏಕೆಂದರೆ ನೀವು ದೇಹ ದೇಹವಲ್ಲ, ಮನುಷ್ಯ ಮನುಷ್ಯನಲ್ಲ, ಬದಲಿಗೆ ಶಾಶ್ವತವಾದಂಥ ಆತ್ಮಸ್ವರೂಪ. ಈಗ ದೇಹ ಎಂಬತಕ್ಕಂಥ ತಾತ್ಕಾಲಿಕ ಹೊದಿಕೆಯನ್ನು ಹೊಂದಿರತಕ್ಕಂಥದ್ದು. ಹಾಗಾಗಿ ಯಾವುದು ನೀವೇ ಸೂಕ್ಷ್ಮ, ನೀವೇ ಸಕಾರಾತ್ಮಕ, ಹಾಗಿದ್ಮೇಲೆ ವಿಷಯಗಳಿರೋದಿಲ್ವಾ? ಇರ್ತಾ ಅರಿತಾಗ ತಿಳಿತಾವೆ ಅಂತ ಹೇಳ್ತಾ ಸೋಲಿಸ್ತಕ್ಕಂಥದ್ದು ಹೇಗೆ? ಸತ್ಯನ್ಯಾಯ ಧರ್ಮದ ಆಚರಣೆಯಲ್ಲಿ ಭಕ್ತಿಯಿಂದ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ನಿಮಗೆ ಆ ಕರ್ಮದ ಫಲ ಫಲ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಯಾವ ರೀತಿಯಾಗಿ ಹಾನಿಯನ್ನು ಮಾಡಿದ್ದೀನಿ ಮಾಡಿಲ್ಲ ಅಂತ ಗೊತ್ತಿರಲಿ ಅಥವಾ ಗೊತ್ತಿಲ್ಲದೆ ಇರಲಿ, ಅಂತ ಸಂದರ್ಭಗಳಲ್ಲಿ ಭಗವಂತ ಲೆಕ್ಕವನ್ನು ಮಾಡ್ತಾ ಇರ್ತಾನೆ. ಭಗವಂತನಿಗೆ ಸೂಕ್ಷ್ಮ ತರಂಗಗಳ ಮೂಲಕ ಯಾರು ಯಾವ್ಯಾವ ಕಾರ್ಯವನ್ನು ಮಾಡಿದ್ದಾರೆ ಮಾಡಿಲ್ಲ, ಕರ್ಮಗಳೆಷ್ಟು, ಆ ಸುಕರ್ಮ ಎಷ್ಟು ಕುಕರ್ಮ ಎಷ್ಟು, ಏನು ಮಾಡಬೇಕೆಲ್ಲ ಎಲ್ಲ ಕೂಡ ತಿಳಿಯುತ್ತೆ. ಅದಕ್ಕೆ ತಕ್ಕನಾದ ನಿರ್ಣಯವನ್ನು ಮಾಡಿ ಅನುಕೂಲವನ್ನು ನೀಡ್ತಾರೆ. ಆ ಸಂದರ್ಭದಲ್ಲಿ ಮಾತ್ರ ನಿಮಗೆ ಪರಿಹಾರ ಆದಾಗ ನೀವು ಗೆದ್ರಿ ಅಂತ ಅರ್ಥ. ಪರಿಹಾರ ಆಗದೆ ಇನ್ನೂ ಸಮಸ್ಯೆನಲ್ಲಿ ಸಿಲುಕೊಂಡಿದ್ರೆ ಇನ್ನೂ ಕೂಡ ಹಾವು ಏಣಿ ಆಟ, ಅಂದ್ರೆ ಪ್ರತಿಸ್ಪರ್ಧಿ ಆಟ ನಡೀತಾ ಇದೆ ಅಂತ ಅರ್ಥ. ಹಾಗಾಗಿ ದೈವಿಕಾಚರಣೆಯನ್ನು ಮಾಡಿ. ಇದಕ್ಕೆಲ್ಲ ಮುಖ್ಯವಾದಂತಹ ಬುಡ ಅಥವಾ ಆಧಾರ ಅಂದ್ರೆ ಕರ್ಮ, ಕರ್ಮ ಫಲವೇ ಆಗಿದೆ ಅಂತ ಹೇಳ್ತಾ, ಆ ಕರ್ಮಫಲಗಳು ಅಶುದ್ಧ ಇದ್ದಂಥ ಪಕ್ಷದಲ್ಲಿ ಅದನ್ನು ಶುದ್ಧೀಕರಿಸಿ, ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಭೂಮಂಡಲದಲ್ಲಿ ಅನುಭವವನ್ನು ತಗೊಳ್ಳಿ. ಈ ಮನುಷ್ಯ ಜೀವನ ಹೇಗಿರುತ್ತೆ ಅಂತ ಅನುಭವವನ್ನು ತಗೊಂಡು ಆತ್ಮಸ್ವರೂಪದಲ್ಲಿ ತನ್ನನ್ನು ತಾನು ಪ್ರಕಟಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ದೈವಿಕಾಚರಣೆಯನ್ನು ಮಾಡಿ ಭಗವಂತನ ನಂಬಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಈ ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಂದ ಕೂಡ ಮುಕ್ತರಾಗ್ಬೋದು. ಸಂಕಲ್ಪ ಮಾಡಿ ಹಾಕಿ. ನೀವು ಅನ್ಯಾಯ ಮಾಡದೇ ಇದ್ರೆ ಬೇಗ ಬೇಗ ನಿವಾರಣೆ ಆಗುತ್ತೆ. ನಿಮ್ಮಿಂದನೇ ಅನ್ಯಾಯ ಆದರೆ ಲೆಕ್ಕಾಚಾರಗಳು ಕೂಡ ನಡೀತಾರೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ನೀವು ಮನೇಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಪದ ವ್ಯವಹಾರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿ ತಲೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ ಜ್ಯೋತಿಷಾಸ್ತ್ರ ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸಮಯ ಕೊಟ್ಟಂತ ಸಂದರ್ಭದಲ್ಲಿ ಮಾತನಾಡಿ ನಿಮ್ಮ ಸೂಕ್ತ ಪರಿಹಾರ, ನಿಮ್ಮ ಸಮಸ್ಯೆಗಳಿಂದ ಹೇಳ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.